ಎಂತ ಭಾಗ್ಯವನ್ನಾದರೂ ಪಡೆಯಬಹುದು ಬೆಳ್ಳಿ ಬಂಗಾರ ಬಯಸಿದರೆ ಸಿಗಬಹುದು ಸುರಸುಂದರೆಯನ್ನು ಹೆಂಡತಿಯಾಗಿ ಪಡೆಯಬಹುದು ತಂಗಿ ಎಂಬ ಪವಿತ್ರ ಜೀವಿಯನ್ನು ಪಡೆಯಬೇಕಾದರೆ ಪೂರ್ವ ಜನ್ಮದ ಪುಣ್ಯವೇ ಬೇಕು ಪಡೆದ ತಂಗಿಗೆ ಪ್ರಾಣದ ಪರಿವೇ ಇಲ್ಲದೆ ಅನ್ನೋದಾಡಿದರು ಒಬ್ಬನೇ ಒಬ್ಬ ಹೊರ ಮಾಶಾಣು ನನ್ನ ತಂಗಿಯ ಕೈ ಹಿಡಿಯಲು ಮುಂದೆ ಬರುತ್ತಿಲ್ಲ ವರದಕ್ಷಿಣೆ ಎಂಬ ಒರಡು ಶಬ್ದ ನನ್ನ ತಂಗಿಯ ಜೀವವನ್ನೇ ಇರುತ್ತಿದೆ ಎಲ್ಲಿಗೆ ಹೋದ ಮೇಲೆ ನಿಂತು ಭಿಕ್ಷ ತರ ಮಾತ್ರ ಬಿಡುತ್ತಿರುವ ಯಾವುದೋ ಒಂದು ಗಂಭೀರವಾದ ಚಿಂತೆಯಲ್ಲಿದ್ದಾಗಿ ಕಾಣ್ತಾ ಇದೆ ಮಾನವನಿಗೆ ಸಹಜವಾದ ಸಹಜವಾದ ನನ್ನಲ್ಲಿದೆ ನೋಡು ಶಿವಾನಂದ ಎಲ್ಲರಂತೆ ಸಹಜ ಚಿಂತೆ ನಿನ್ನಲ್ಲಿ ಇದ್ದಿದ್ದರೆ ನೀನು ಇಷ್ಟು ಕ್ವಾಂತಿಹೀನಾಗುತ್ತಿರಲಿಲ್ಲ ನೋಡು ನಾನು ನೀ ಸ್ನೇಹಿತನೆಂದು ತಿಳಿಯದೆ ನಿನ್ನ ಒಡ ಹುಟ್ಟಿದ ಸೋದರನೆಂದು ತಿಳಿದು ಹೇಳು ನನ್ನ ಮನೆ ಸೋಗು ಸೋಗು ನಮ್ಮಿಬ್ಬರ ಮಾತೆಯರು ಬೇರೆ ಬೇರೆ ಆದರು ನಾವಿಬ್ಬರು ಒಂದೇ ತಾಯಿಯ ಹೊಟ್ಟೆಯಿಂದ ಹುಟ್ಟಿದ ಅಣ್ಣ ತಮ್ಮನ್ನ ಆಗಿವು ಬೆಳೆದು ನಕ್ಕು ನಡೆದು ದೊಡ್ಡವರಾದೆವು ಆದರೆ ನೀನು ಸಿರಿತನದ ಸುಪ್ಪತ್ತಿಗೆ ಸುಕುಮಾರನಾದ ಕನ್ಯಾ ಪರೀಕ್ಷಕರಾಗಿ ಬಂದು ಕೈ ತುಂಬ ವರದಕ್ಷಿಣೆ ಕೇಳಿ ಕೊಡಲಾಗದ ನಮ್ಮನ್ನು ಕಂಡು ಕಂಡಂತೆ ಜರೆದು ನಮ್ಮ ಜೀವವನ್ನೇ ಹಿಂದುುತ್ತಿರ್ತಾರೆ ಇದರಿಂದ ಮನನೊಂದು ನನ್ನ ತಂಗಿ ಆತ್ಮಹತ್ಯೆಗೆ ಸುತ್ತಳಾಗಿದ್ದರು ಸುಮ್ಮ ನಾನು ಮುಂದೆ ಯಾಕಪ್ಪ ಹೇಳಿಲ್ಲ ಈ ಮಾತನ್ನ ಕುತ್ತಿಗೆ ಬಂದ ಕಠೋರವಾದ ಸತ್ಯವನ್ನು ಹೇಳಲು ಮನಸ್ಸು ಒಪ್ಪದಿಸುವುದು ಶಿವಾನಂದ ಸಾಧ್ಯವಿಲ್ಲವೆಂದು ಸಂತಾಪದ ಮಾತುಗಳನ್ನು ನಾನು ಎದುರು ಆಡಬೇಡ ಸತ್ತ ನನ್ನ ತಂದೆಯವರ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ನಿಮ್ಮಂತ ಬಡವರಿಗೆ ಸಹಾಯ ಮಾಡುವುದೇ ನನ್ನ ಜೀವನದ ಗುರಿ ಹಣದ ರಾಶಿಯಲ್ಲಿ ಹೊರಳಾಡಿ ಬಂಗಾರದ ಮನೆಯನ್ನೇ ಕಟ್ಟಿಸಿದ್ರು ಒಂದು ಹೆಣ್ಣನ್ನು ತಮ್ಮ ಹೆಂಡತಿಯನ್ನಾಗಿ ಮಾಡಿಕೊಳ್ಳಲು ಅಪಾರ ಹಣವನ್ನು ವರದಕ್ಷಣೆ ರೂಪದಲ್ಲಿ ಕೇಳುತ್ತಿರುವ ಶ್ರೀಮಂತರು ಎಂದಿಗೂ ಉತ್ತರ ಬರಲು ಬಡ ಕನ್ಯಾಮಣಿಗಳೇ ಕಠೋರ ಶಾಪ ಅವರಿಗೆ ತಟ್ಟದೆ ಇರಲಾರು ಶಿವಾನಂದ ತಟ್ಟದೆ ಇರಲಾರು ನಾವು ಎಷ್ಟೇ ಕಿರ್ಚಿ ನಮಗೆ ತ್ರಾಸು ಭಕ್ತ ಅಂತ ಶ್ರೀಮಂತ ಎಂದು ಸರ್ವನಾಶವಾಗುವುದಿಲ್ಲ ಸೊಮ್ಮು ಸರ್ವನಾಶವಾಗುವಲ್ಲಿ ಸಾಧ್ಯವಿದೆ ವಿದೇಶಿ ನಿನ್ನ ತಂಗಿಯನ್ನು ನೋಡಲು ಬಂದವರು ಯಾವ ಆಶೆಯಿಂದ ಅವಳನ್ನು ತಿರಸ್ಕರಿಸಿ ಹೋದರೋ ಅವರ ಆಶೆಯ ಕುಡಿಯನ್ನೇ ಕತ್ತರಿಸಿ ಹಾಕೊಂಡು ನಾನು ಕಂಕಣಬದ್ಧವಾಗಿ ಹೋರಾಡುವೆನು ನೀನೇನು ಮಾಡುವೆ ನೋಡಿ ಶಿವಾನಂದ ನೀನು ತಪ್ಪು ತಿಳಿದುಕೊಳ್ಳುವುದಿಲ್ಲ ಅಂದ್ರೆ ಒಂದು ಮಾತು ನಿನ್ನಿಂದ ಒಂದು ದುಡ್ಡು ಕೂಡ ಬಯಸದೆ ನಿನ್ನ ತಂಗಿಯ ಕುತ್ತಿಗೆಗೆ ತಾಳೆಯನ್ನು ಕಟ್ಟಿ ನನ್ನ ಧರ್ಮ ಪತ್ನಿಯನ್ನಾಗಿ ಮಾಡಿಕೊಳ್ಳುತ್ತೇನೆ ಅಪಹಾಸೆ ಮಾಡುತ್ತಿಲ್ಲ ತಾನೆ ಶಿವಾನಂದ ಅಪಹಾಸೆ ಮಾಡಲು ನನ್ನ ನೀಚೆ ನಿಜ ವರ್ಗದವನನ್ನು ಸಾಧ್ಯವಾಗಿ ಹೇಳುತ್ತೇನೆ ಶಿವಾನು ಅಲ್ಲಿಗೆ ನನ್ನ ಮಡದಿಯ ಸ್ಥಾನವನ್ನು ಕೊಡುತ್ತೇನೆ ಆ ಎರಳಿ ತೆಗೆದುಕೋಯಿ ಹಣವನ್ನು ಬೇಗನೆ ಹೋಗಿ ಮದುವೆ ಸಿದ್ಧತೆಯನ್ನು ಮಾಡು ನಾನು ಕನಸು ಕಾಣುತ್ತಿದ್ದೇನೆ ಅಥವಾ ನಿಜ ಸಿಂಗತಿ ಒಪ್ಪ ಸತ್ಯವಾಗಿಯೂ ನನ್ನ ಕನಸು ನನಸಾಗಿದೆ ಶಿವಾನಂದ ನೀನು ಇನ್ನು ಈ ರೀತಿ ತಣ್ಣೀರು ಹಾಕುವುದನ್ನು ಬಿಟ್ಟು ನಗು ನಗುಪ್ಪ ಹೇಳು ನಿನ್ನ ಆಸೆ ಕೈಗೂಡಿತು ಹೇಳು ಕೂಗಿರಲಿ ಕೂಗಿ ಹೇಳು ಹಾ ಇರಲಿ ನಾನು ಕೂಡ ನನ್ನ ಮನೆಗೆ ಹೋಗಿ ಈ ವಿಷಯವನ್ನು ನನ್ನ ಮಾವ ಹಾಗೂ ತಾಯಿಗೆ ತಿಳಿಸಿ ಮುಂದಿನ ಕಾರ್ಯ ಕೈಗೊಳ್ಳುತ್ತೇನೆ ನಿಜವಾಗಲೂ ನೀನು ದೇವರಪ್ಪ ದೇವರೆಂಬ ದೊಡ್ಡ ಹೆಸರನ್ನು ಹೊತ್ತು ನಮ್ಮಂತ ದರಿದ್ರ ತುಣಿ ಕೇಳದೆ ಆ ಶ್ರೀಮಂತನ ಬೆನ್ನೆಲುವಿನಲ್ಲಿ ಅಡಗಿದ ದೇವರ ಪೂಜೆ ಮಾಡುವುದು ನಿನ್ನಂತ ಮಾನವನ ಪಾದ ಕೆರಗಿದರೆ ನನ್ನಂತ ಬಡವರಿಗೆ ಸತ್ಗತಿ ಸ್ವಮೋದೇ ಸತ್ಗತಿ ಶಿವಾನಂದ ಅತಿಯಾದ ಸಂತೋಷ ಅನಾಹುತಕ್ಕೆ ಕಾರಣವಾಗುವುದು ಈಗ ನೀನು ಈ ರೀತಿ ತಣ್ಣೀರು ಹಾಕುವುದನ್ನು ಬಿಟ್ಟು ಬೇಗನೆ ಮನೆ ಕಡೆಗೆ ಹೋಗು ಈ ಸಂತೋಷದ ವಿಷಯವನ್ನು ನಿನ್ನ ತಂದೆ ಮತ್ತು ತಂಗಿಗೆ ತಿಳಿಸಿ ಅವರಿಗೆ ಸಂತೋಷಗೊಳಿಸಿ ಹೋಗ್ ಶಿವಣ್ಣ ನಾನೇನು ಬರ್ತೀನಿ ಯಾಕ್ರಿ ಹಾಗ್ಯಾಗ ನಿಂದ್ರಿಸ್ಕೊಂಡು ಮಾತಾಡೋ ಅಂತದ್ದು ಏನೈತಿ ಅಂತೀನಿ ಅಲ್ಲ ಮನೆಯಾಗ ಮಾತಾಡ್ಬೇಕಾದ್ರೆ ಅಡ್ಕ ನನ್ ಮಗ ನಿಮ್ ಅಪ್ಪ ಬಿಡ್ತಾನಲ್ರಿ ನಮ್ಮ ಅಪ್ಪ ಇದ್ರಿ ಏನಾದ್ರು ಅಲ್ಲೇ ಮಾತಾಡ್ಬೇಕಿತ್ತು ಮಾತಾಡೋದು ಇಲ್ರಿ ಬರೇ ನಿಮ್ಮ ಅಡಿಗೆ ಮನೆ ಕಡೆ ಹಣಿಕಾಕಿ ನೋಡ್ರೆ ಸಾಕ கண்டகர்மப்ப நோடி

மணி பாரதோலி ஐத்தி முரு மந்தி அதுக்கு வாக்காண்டியல்ல மாப்பி பகலாட் அனுப்பிள்ள ஒட்டினால நீ மணி பண்ணி இட மனசு பிரீ விட்ட மார்க்க விட்டா ಹಿಂಗಾಗಿ ನಾವು ಸಿಕ್ಕ ಸಿಕ್ಕಂದ್ರೆ ಉಳ್ಸು ಬಿಡ್ಬೇಕು ಈಗಲ್ಲ ಐತ್ರಿ ಹುಡುಗರು ಸಾಲಿ ಕೈಯಾಗ ಇಟ್ಟರೆ ಸಾಕು ರೀ ಊಸ್ ಬಿಡು ಮಾತರ್ ಬಂದಂತ ಒಟ್ಟು ನಿಮ್ಮ ಮನೆ ಬಾಡಿ ಹೇಳ್ದ ನೋಡಿ ಉಳ್ಸ್ಬಿಡೋ ಮಾತರ್ಣ ಹೋಗಬೇಕೈತಿ ಊರಾಗ ಅಲ್ಲ ನಮ್ಮಂತವ್ರು ಬಂದು ನಿಮ್ಮ ಮನೆಯಿಂದ ಯಾಕೆ ಮಾಡಿ ಹೇಳಿದ್ರು ವಿಚಾರ ಮಾಡಿದೆನ ಏನು ಯಾರ ಹಿಡಬೇಕು ಸ್ವಪ್ನ ಸ್ವಪ್ನ ತೆಲಗಿ ಬರ್ತೈತಿ ಆ ಕಂಬ ಅಂತ ಕಾಮನ ಕೋಲೆ ರೂಪಾಯಿ ಜಾಸ್ತಿ ಕೊಟ್ಟು ನೀವ್ ತಿಳ್ಕೊಬೇಕ್ರಿ ಮನಿ ಮನಿ ಕೊಟ್ಟ ಮಾಲಕ್ ನಮ್ ಮದುವೆ ಆದವ ಮದುವೆ ಮುಖ ಬಾಡಿಗೆ ಹಿಡಿತಾರ ನೀವು ತಿಳ್ಕೋಬೇಕ ಹಂಗೇನಿಲ್ರಿ ಜೀವನದ ಏನೈತಿ

ಅಲ್ರಿ ಇಷ್ಟೆಲ್ಲ ಮಾತಾಡಾರ ಮಂದಿ ನಾ ನಿಮ್ಮ ಮನಿಗೆ ಬಡಗಿ ಇಡ್ಯಾಕ್ ಬಂದೀನಿ ಅವಾಗ ಏನ್ ಮಾಡಿ ಒಂದು ನಮೂನಿ ಕಣ್ಣು ಒಂದು ನಮೋಣಿ ನಮೂನಿ ಕಿಸದ್ರಿ ನಿಮ್ಮ ನಾ ಬಳ್ಳಿ ಇಡೀ ಎಷ್ಟು ಚಂದ ಅಲ್ರಿ ಆ ಒಳ್ಳೆ ಸುಮಾರು ಕಡೆ ನಮ್ಮ ಮನಿ ನಿಮ್ ಮನಿ ಬಡಗಿರ್ತದ ನೀವ್ ಹೇಳ್ರೆ ಇವತ್ತು ಮಾತಾಡಿದಂಗ ಅವತ್ತೇ ಅಂದ್ರೆ ನಾ ಯಾಕೆ ನಿಮ್ಮ ಮನಿ ಬಡ್ಗೆ ಇಡ್ತಿದ್ವಿ ಹೇಳ

ಈಗಿನ ಕಾಲದಾಗ ಆಸೆ ಆಕಾಂಕ್ಷೆ ಅನ್ನೋದು ಅನ್ನೋದ ಈಗ ಸಣ್ಣ್ ಸಣ್ ಹುಡುಗರು ಇರ್ತೈತಿ ಹೌದು ಇರೋದೆ ಧಾರ್ವಾಡ ಏನು ಅದಂಗ ಆಗ್ಯರಿ ಇರೋವಿ ಗುಟ್ಟಿದ ಹಸು ಖುಷಿ ಮಾತಾಡ್ದಾಗ ಮಾತಾಡೋದಿಲ್ಲ ಏಯ್ ನೋಡಿ ಜೀವನ್ದೊಳಗ ಮದ್ವಿ ಆದ್ಯಾಕಿ ನಾನು ಬಿಡಿ ಆಕಿ ನಾನು ಆದ್ರ ನಂದು ಮದ್ವಿ ಆಕೇತಿ ಇಲ್ಲಾಂದ್ರೆ ಶರ್ಣಮ್ನ ಮನ್ಯಾಗ ಕುಂತ್ಬಿಡಬೇಕಂತ ಹಿಟ್ಟ ಮಾಡ್ತೀವಿ ನಿಮಗೇನ ಆಯ್ತು ನೀವು ಶರ್ಣಮ್ ಉಳಂಗಿದ್ರ ನಮ್ಮ ಅಂತ ನಿತ್ಯನ ಸುಮ್ಮನೆ ಸುಮ್ ಬಿಡ್ತಾರೆ ತಿಳಿದ ಏನ್ ಮಾಡ್ತಾರ ಪ್ರೇಮ್ ಎಂಬ ತೊಟ್ಟಿಲ್ದಾಗ ಹಾಕಿ ಪ್ರೀತಿ ಎಂಬ ಹರ ಎತ್ತೆ ಹಾಡಿ ಆ ರೀ ಕಮ್ಮಿಗೆ ನಿಂತು ಹಂಗೆ ಮನಸ್ತಾರೆ ರೀ ತೊಟ್ಲಾಗೆ ಮಣ್ಸಿ ಹಾ ಹಾ ಇದೇನು ಕೇಳಾಕತ್ತೀನಿ ಪ್ರೀತಿ ಪ್ರೇಮ ಅಂದ್ರೆ ಏನು ರೀ ನಮ್ಮ ಒಣಗ ತಂದೆ ಇಲ್ಲ ಗುಡ್ದ ಎಲ್ಲವಾ ನೀರು ಪಾ ಕೂಡ ಕೂಡ ನಿಮ್ಗೆ ಪ್ರೀತಿ ಪ್ರೇಮನ ಅಂದ್ರೆ ಗೊತ್ತಿಲ್ಲ ನೀವು ಸಾನಿಗ್ ಎದ್ದರೆ ಆಯ್ತ ರೀ ಅಯ್ಯ ಶಾಲಿ ಕಲ್ತಿದ್ರ ನಾನ್ ಯಾಕೆ ಇಲ್ಲಿ ಇರ್ತಿದ್ದೆ ಕಲಿಯೋಷ್ಟ ಅಂತ ಎಲ್ಲಾ ಬಿಟ್ಬಿಟ್ಟಿ ಶಾಲಿ ಕಟ್ಟಿರತ್ತಿಲ್ಲ ಕಟ್ಟಿನ ಹತ್ತಿರ ಕಲ್ತ್ರಿ ಅವಾಗ ಕಲ್ತ್ರಿ ಎಷ್ಟೇ ಶ್ರೀ ಕಲ್ತ್ರಿ ನೋಡ್ರಿ ಅಯ್ಯೋ ಅಯ್ಯೋ ಇಶ್ವಿ ಪಶ್ವಿ ಹೇಳಬಾರ್ದ್ರಿ ಬಾಳ ದೂರ ಹೋಕೇತಿ ಆದ್ರ ಶಾಲಿ ಕಟ್ಟಿ ಮಾತ್ರ ಹತ್ತಾಕ ಹೋಗೇತಿ ನಂಗ ಕಲಿಬೇಕಾಕಂತ ಬಾಳ ಆಸೆ ಇತ್ತು ಭಾಳ ಅಪ್ಪ ಬಿಟ್ಟೇನಾ ಆದರೆ ಮಜ್ಜಿಗೆ ಮಸರ ತರಸಿ ಯಾಕಂತ ಕೇಳ್ರೀ ಮಾತರಗಳೇ ಏನ್ ಮಾಡ್ತೀರಾ ಹಂಗ್ಯಾಕ ಮಾಡ್ற ನೀವು ಹಂಗ್ಯಾಕ ಮಾಡ್ ಅಂತ ಹೇಳ್ತಿರಲ್ರಿ ದಿವಸ ಬೆಳಗೆ ಖಾಲಿ ಪಾಟಿ ಹಿಡ್ಕೊಂಡು ಕೊರಕಿನೋ ತಕ್ಷಣ ಯಾವಾಗ ಈ ದುರ್ಗವ ಮನೆಗೆ ಹೋಗಿ 1 ಲೀಟರ್ ಮಜ್ಜಿಗೆ ತಗೊಂಡು ಬರೆವಾ ಅಂತ ಒಬ್ಬ ಮಾಸ್ಟರ್ ಹೇಳಾಳ್ ನಡಿ ಬೋಳ್ರೀ ಅಂತಂದು ಹೋಗಿ ತಗೊಂಡ್ bande ಕುಣ್ಕೊಂತ ಕುಣ್ಕಂತ ಕೊಡೆಯಾ

ಪ್ರೇಮ ಪಾಠವನ್ನ ಬೆತ್ತರಿಸಿ ನಿಮ್ಮನ್ನ ಪ್ರೇಮದ ಹಾದಿಗಚ್ಚು ದೇವ್ರಂತ ಮಾಡಿಸ್ಯಾರಿ ನಾವ ನಮ್ಮಂತ ಅವ್ರ ಕೈಯಾಗ ನಿಮ್ಮಂತ ಹುಡುಗಿಯಾರ ಕಲಿಬಾರ್ದನ್ನ ಕಲಿತ ಈಗ ದೊಡ್ಡ ದೊಡ್ಡ ಶ್ರೀಮಂತರ ಮೇಲೆ ಕೆಲಸ ಸರ್ವಂತ ಕೆಲಸ ಮಾಡಕತ್ತಾರ್ರಿ ನಿಮ್ಮಂತ ಮಾಸ್ತರ್ ನಾ ಸನ್ಯಾಸಿ ಇದ್ದಾಗ ಸಿಕ್ಕಿದ್ರ ನಾನು ಯಾವಾಗ ದೊಡ್ಡ ಸರ್ವೆಂಟ್ ಆಗ್ತಿದ್ನೋ ಈಗಲಾದ್ರೂ ಏನು ಕಾಲ ಮಿಂಚಿಲ್ರಿ ನಮ್ಮಂತ ಮಾಸ್ತರ್ಗಳನ್ನ ಗಂಟು ಹಾಕೋಡ್ರಿ ಗಂಟಾ ಪ್ರೀತಿ ಪ್ರೇಮದ ಪಾಠಗಳನ್ನು ಅತಿ ಸುಲಭವಾಗಿ ನಿಮ್ಮ ತೆರೆಯ ಕೇಳುವಂಗ ಮಾಡಿ ನಿಮ್ಮ ಮನಸ್ಸು ಒಂದು ನಮೂನಿ ಗಾಳಿಯಾಗಿ ಹಂಗ ಮಾಡಿ ಈ ದೇಶದಾಗ ನೀವೊಬ್ಬ ದೊಡ್ಡ ಪ್ರೇಮಿಯ ಹೆಸರು ಮಾಡ್ದಲ್ಲ ನನ್ನ ಹೆಸರು ಮಾಸ್ತಾರ ಅಂತ ಕಣ್ಣ್ರಿ ನೋಡಬ ರಾಜ್ಕುಮಾರ್ ಕಾಣಕತ್ತಿರಿ ಕಾಣಕರ ಹೇಳ ಪ್ರೇಮ ಪ್ರೀತಿ ಪಾಠ ಹೆಂಗಿರ್ತಂತೆ ನನಗೂ ಹೇಳಿಕೊಡ್ರಲ್ಲ ನಾವ್ ಹೇಳ್ಬೋದು பார்க்கே ஊபர் அத்தே அந்த அந்த நான் பார்க்க இதை நீங்க வரவா அது யாதோ மதின இன்னா ஐக்கீக்க வா மத்லே ஜிப்பு நன் மக ನಿಮಗ ಅವಾಗ ಕಟ್ಕೊಂಡು ಬರ್ಬೇಕಾದ್ರೆ ಏನೋ ಮೂರ್ ತಾಸ್ ಬೇಕು ನಡೀಲ್ಲ ಅವನು ಅಯ್ಯೋ ಬ್ಯಾಡ್ರಿಪ್ಪ ನಮ್ಮ ಅಪ್ಪ ಬರೋದ್ರೊಳಗ ನೋಡಿದ್ ನಂದ್ರೆ ತ್ರಾಸ್ ಹಾಕಿತಿ ನಾನೇ ಹೋಗಿ ಪಾಠ ಪುಸ್ತಕ ತರ್ತೇನೆ ಆವಾಗ ನೀವು ಹೇಳ್ಕೊಡೋದು ಎಲ್ಲ ಹೇಳ್ಕೊಡೋದು ನಾವ್ ಹೇಳ್ಕೊಡು ಪಾಠಕ್ಕೆ ಪ್ಯಾಟ್ ಬ್ಯಾಡ್ರಿ ಸೇರಿ ಬ್ಯಾಡ್ರಿ ಅಳಸೂರ್ ಅಪ್ಪ ಸುಖ ಬ್ಯಾಡ್ ನೋಡ್ರಿ ಬರೇ ಒಂದು ನಾಲ್ಕು ಪುಸ್ತಕ ಆದ್ರೆ ಸಾಕು

குருதே சாலை கொடுத்து குருதட்சிணை நீடத்தி ജാ ത നാ രീവ്രി ഹു ബാജു രല്ല